Sanjevani.
ನಾನು ಒಂದು ಜ್ಯೋತಿಷ್ಯಾಲಯಕ್ಕೆ ಹೋಗಿದ್ದೆ ಸರ್. ಆ ಜ್ಯೋತಿಷ್ಯಾಲಯ ತುಂಬ ಫೇಮಸ್ಸು. ಅಲ್ಲಿ ಜಾತಕ ಕೇಳಿದೆ ಆರ್ rashok ಅವ್ರ ಬಗ್ಗೆ. ಅವ್ರು ಇದ್ಕೊಂಡು ಜ್ಯೋತಿಷ್ಯ ಹೇಳಿದ್ರು, ಆರ್ rashok ಅವರು ಔಟ್ ಗೋಯಿಂಗ್ ವಿರೋಧ ಪಕ್ಷದ ನಾಯಕರು, ಸುನೀಲ್ ಕುಮಾರ್ ಅವರು ಇನ್ಕಮಿಂಗ್ ವಿರೋಧ ಪಕ್ಷದ ನಾಯಕರು ಅಂತ ಒಂದು ಹೇಳಿದ್ರು. ಎರಡನೇದು ಮತ್ತೆ ಕೇಳಿದೆ, ಇನ್ನೇನಾದರೂ BJP ಬಗ್ಗೆ ಜಾತಕ ಹೇಳ್ಬೋದಾ ಅಂತ ಕೇಳಿದೆ. ಪದ್ಮನಾಭ ನಗರದಲ್ಲಿರೋ ಜ್ಯೋತಿಷ್ಯಾಲಯ ಬರೀ ಸುಳ್ಳು ಹೇಳ್ತಾ ಇದೆ. ಪದ್ಮನಾಭ ನಗರದಲ್ಲಿ ಒಂದು ಜ್ಯೋತಿಷ್ಯಾಲಯ ಇದೆ, ಆರ್ rashok ಜ್ಯೋತಿಷ್ಯಾಲಯ ಅಂತ, ಅದು ಬರೀ ಸುಳ್ಳು ಹೇಳುತ್ತೆ. ಅದಕ್ಕೆ ನಿಜ ಜ್ಯೋತಿಷ್ಯ ಹೇಳೋ ಕಡೆ ಹೋಗಿದ್ದೆ. ಅವರು ಇದ್ಕೊಂಡು ಪಾಪ ಆರ್ rashok ಅವ್ರ ಚೇರು ಅಕ್ಟೋಬರಲ್ಲೇ ಅಲ್ಲಾಡೋದ್ರಿಂದ BJPಯಲ್ಲಿ ಅಕ್ಟೋಬರ್ ಕ್ರಾಂತಿ ಆಗುತ್ತೆ, ಸುನೀಲ್ ಕುಮಾರ್ ಅವರು ಅದಕ್ಕೆ ಬಂದು ಕೂರ್ತಾರೆ ಅಂತ. ಯತ್ನಾಳ್ ಅವ್ರು ಬೇರೆ, ಮತ್ತೆ ಯತ್ನಾಳ್ ಅವ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗ್ಬೋದು ಅಂತ. ಸೊ ಯತ್ನಾಳ್ ಅವರು, CT Ravi ಅವರು, ಆರ್ rashok ಅವರು ಮತ್ತು ವಿಜೇಂದ್ರ ಅವರು, ಇವ್ರು ಮೂರು ಜನ ನೀವು ಸೈಡ್ ಲೈನ್ ಮಾಡಿದ್ರೆ ಮಾತ್ರ ಪಕ್ಷಕ್ಕೆ ಬರ್ತೀನಿ ಅಂತ ಯತ್ನಾಳ್ ಅವರೇನೋ ಕಂಡೀಷನ್ ಹಾಕಿದಾರಂತೆ. ಇದು ಜಾತಕ ಸರ್, ಅವ್ರು ಹೇಳಿದ್ದಾರೆ ಅಂತಲ್ಲ. ಮತ್ತು prahalad joshi ಸಾಹೇಬ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗಬೇಕು ಅಂತ. ಇವ್ರಿಗೆಲ್ಲ ಚೆಕ್ಮೇಟ್ ಇಟ್ಟು BJPಯಲ್ಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಬೇಕು ಅಂತ prahalad joshi ಸಾಹೇಬರು ಅಂಡರ್ ಕರೆಂಟಲ್ಲಿ ಕೆಲಸ ಮಾಡ್ತಿದ್ದಾರಂತೆ. ಮತ್ತೆ ಇದು ಜಾತಕ ಸರ್, ಭವಿಷ್ಯ ಇದು. ಇವರೆಲ್ಲ ಒಂದು ಕಡೆ ಕಿತ್ತಾಡ್ತಿದ್ರೆ BL Santosh ಅವರು ಸೈಲೆಂಟಾಗಿ ಡೆಲ್ಲಿಯಿಂದ ವರ್ಕ್ ಮಾಡ್ತಿದಾರಂತೆ, ಅದೊಂದು ಜಾತಕ. ಸೊ ಇಷ್ಟೆಲ್ಲ ಜಾತಕಗಳನ್ನ ತಿಳ್ಕೊಳ್ಳೋದು ಬಿಟ್ಟು ಆರ್ rashok ಅಣ್ಣ ಪಾಪ ನಮ್ಮ ಪಾರ್ಟಿ ಆಂತರಿಕ ವಿಚಾರದ ಬಗ್ಗೆ ಮಾತಾಡ್ತಾರೆ. ಅಶೋಕ್ ಅಣ್ಣ, ನಮ್ಮ ಪಕ್ಷದ ಆಂತರಿಕ ವಿಚಾರ ನಮ್ಮ ಹೈಕಮಾಂಡ್ ಇದ್ದಾರೆ, ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಮಾತಾಡ್ಕೊಂತಾರೆ. ಅಣ್ಣ, ನಿಮ್ಮ ಜಾತಕ ನೀವು ನೋಡ್ಕೊಳ್ಳಿ, BJPಯಲ್ಲಿ ಅಕ್ಟೋಬರ್ ಕ್ರಾಂತಿ ನಡೆಯಲಿದೆ, ಆರ್ rashok ಅವ್ರ ಚೇರಿಗೆ ಕಂಟಕವಿದೆ, ಆರ್ rashok ಅವ್ರ ಚೇರಿನ ಮೇಲೆ ಸುನೀಲ್ ಕುಮಾರ್ ಅವರು ಕಣ್ಣು ಹಾಕಿದ್ದಾರೆ. ನೋಡಿ, ನಿನ್ನೆ ಸುನೀಲ್ ಅಣ್ಣ ಆಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದಾರೆ. ಅವರು ಪಾಪ ಸುನೀಲ್ ಅಣ್ಣ ಕಾಯ್ತಾ ಇದ್ದಾರೆ, ಯಾವಾಗ ಬಿಟ್ಕೊಡ್ತಾರೋ ಆರ್ rashok ಅವರು ಅಂತ. ಆರ್ rashok ಅಣ್ಣನೂ ಬೇಜಾರಾಗ್ಬಿಟ್ಟಿದ್ದಾರೆ. ಸೊ BJP ಒಡೆದ ಮನೆ, BJP 100 ಮನೆ ಆಗಿದೆ. ಆ ಒಡೆದ ಮನೆಯಲ್ಲಿ ಏನೇನಾಗುತ್ತೋ ತಿಳ್ಕೊಬೇಕಷ್ಟೆ.
ಸರ್, ಈಗ prahalad joshi ಅವರು ಕೂಡ ಜಾತಿ ಗಣತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಹೇಳಿಕೆಯನ್ನು ಕೊಡ್ತಿದ್ದಾರೆ ಸರ್. ಅಂದ್ರೆ ಈಗ ಆಗ್ತಿರೋ ಒಂದು ಸಮೀಕ್ಷೆ ಏನಿದೆ, ಇದು ಮತಾಂತರಕ್ಕೆ ಪ್ರೇರಣೆ ಆಗುತ್ತೆ, ಉತ್ಸಾಹ ಆಗುತ್ತೆ ಅಂತ.
ಅಲ್ಲ prahalad joshi ಸಾಹೇಬ್ರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಏನು ಗಣತಿ ಮಾಡ್ತಿದ್ದೀವಿ ಅಂದರೆ ಪ್ರತಿಯೊಂದು ವರ್ಗ, ಈಗ ನಾನೊಂದು OBC ಹುಡುಗ ಸರ್, ನನಗೆ ಆಸೆ ಇರಲ್ವಾ ನನ್ನ OBC ಸಮುದಾಯದ ಎಜುಕೇಷನ್ ಸ್ಟೇಟಸ್ ಏನು, ಸೋಷಿಯಲ್ ಸ್ಟೇಟಸ್ ಏನು, ಎಷ್ಟು ಜನ ವಿದ್ಯಾವಂತರಿದ್ದಾರೆ, ಎಷ್ಟು ಜನ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಒಂದು ಸ್ಟೇಟಸ್ ತಿಳ್ಕೊಳ್ಳೋದು ತಪ್ಪ? prahalad joshi ಸಾಹೇಬ್ರೇನೋ ದೈವ ಬಲ ದೈವ ಇಚ್ಛೆಯಿಂದ ಮೇಲ್ವರ್ಗದಲ್ಲಿ ಹುಟ್ಟಿದ್ದಾರೆ.
ಸೊ ಅವರು ಬಾರ್ನ್ ರಿಚ್, ಅವರು ಆಗರ್ಭ ಶ್ರೀಮಂತರಿದ್ದಾರೆ, ಚೆನ್ನಾಗಿ ಬೆಳೆದಿದ್ದಾರೆ, ಅವ್ರ ಮನೇಲಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರನ್ನ ಚೆನ್ನಾಗಿ ಓದಿಸಿದ್ದಾರೆ. ಬಟ್ ನಮ್ಮಂಥ OBC ಮಕ್ಕಳು ನಾವು ಹಂಗೆ ಬೆಳೆದಿಲ್ವೇ? prahalad joshi ಸಾಹೇಬ್ರ ಥರ ನಾವೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಲ್ವೇ? ಅವ್ರ ತಂದೆ ತಾಯಿ ಎಷ್ಟು ನೋಡ್ಕೊಂಡು ಚೆನ್ನಾಗಿ ಆರ್ಥಿಕ ಸ್ಥಿತಿವಂತರು ಎಲ್ಲರೂ ಇರಲ್ವೇ? ಸೊ prahalad joshi ಸಾಹೇಬ್ರೆ, ನೀವು ತುಂಬ ಮೆಚ್ಯೂರ್ಡಾಗಿ ಯೋಚನೆ ಮಾಡೋ ರಾಜಕಾರಣಿ ಅನ್ಕೊಂಡಿದ್ದೆ ಸರ್. ಈಗ ಒಂದು ಸೆನ್ಸಸ್ ಆದರೆ ತಮಗೇನು ಸಮಸ್ಯೆ ಅಂದರೆ, ತಾವೇನೋ ಮೇಲ್ವರ್ಗದಲ್ಲಿ ಹುಟ್ಟಿದ್ದೀರಾ ಸರ್, ಓಕೆ, ತಾವು ಬ್ಲೆಸ್ಡ್. ನಾವೆಲ್ಲ ಸಾಮಾನ್ಯ ಕುಟುಂಬದ ಹುಡುಗರು ಸರ್, OBC ಸಮುದಾಯದ ಹುಡುಗರು, ನಾವೆಲ್ಲ ಚಿಕ್ಕ ಚಿಕ್ಕ ಸಮುದಾಯದ ಹುಡುಗರು. ನನ್ನ ಸಮುದಾಯದ ಸ್ಟೇಟಸ್ ನಮಗೆ ಗೊತ್ತಾಗಬೇಕು. ನನ್ನ ಸಮುದಾಯದಲ್ಲಿ ಸಾವಿರಾರು ಜನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಈವನ್ ಮುಖ್ಯವಾಹಿನಿಗೆ ಬರೋಕ್ಕೆ ಫೇಲ್ ಆಗ್ತಿದ್ರೆ ಅದನ್ನು ತಿಳ್ಕೋಬೇಕು ಅಂದರೆ ಅದು. ಇನ್ನು tejashwi surya ಇದ್ದಾರೆ, ಒಬ್ಬ ಜವಾಬ್ದಾರಿಯುತ ಸಂಸದನಾಗಿ ರಾಜ್ಯ ಸರ್ಕಾರ ಮಾಡ್ತಿರೋ ಸೆನ್ಸಸ್ಗೆ ಭಾಗವಹಿಸಬೇಡಿ ಅಂತಾರೆ. ಯಾಕೆ ನಿಮ್ಮ ನಂಬರ್ ಕಡಿಮೆ ಬರುತ್ತೆ ಅಂತ ಆತಂಕನ tejashwi surya ಅವರೇ? ಕೆಲವ್ರು ಏನು ಮಾಡಿದ್ರು ಅಂದರೆ ಸರ್, ಅವ್ರ ನಂಬರ್ಸ್ನ ಅಷ್ಟು ಇಷ್ಟು ಅಂತ ಪ್ರೆಸೆಂಟ್ ಮಾಡಿದ್ರು. ಈಗ ಕೆಲವ್ರಿಗೆ ಭಯ ಬಂದಿದೆ, ಆ ನಂಬರ್ಸ್ ನಿಜ ಗೊತ್ತಾಗ್ಬಿಟ್ರೆ ಏನಾಗುತ್ತೆ ಅಂತ. ದಯವಿಟ್ಟು ನಾನೊಂದು OBC ಹುಡುಗನಾಗಿ ವಿನಂತಿಸ್ತೀನಿ, ದಯವಿಟ್ಟು ಇದಕ್ಕೆ ಸಹಕರಿಸಿ.
ಸರಿ, ಜ್ಯೋತಿಷ್ಯ ಕೇಳಿದ್ದೀನಿ ಅಂದ್ರಿ, BJP ಅವ್ರದ್ದು ಎಲ್ಲರದ್ದು ಜ್ಯೋತಿಷ್ಯ ಕೇಳಿದ್ರಿ, DK Shivakumar ಅವ್ರ ಜ್ಯೋತಿಷ್ಯ ಕೇಳಿದ್ರೆ ಯಾವಾಗ CM ಆಗ್ತಾರೆ ಅಂತೇಳಿ?
ನವೆಂಬರ್ ಕ್ರಾಂತಿ ಅಂತ ಕೂಡ ಶುರುವಾಗಿದೆ ಸರ್.
ನನಗೆ ನನ್ನ ಮುಖ್ಯಮಂತ್ರಿಗಳು, ನನ್ನ ಉಪಮುಖ್ಯಮಂತ್ರಿಗಳು ನನಗಿಬ್ರು ಎರಡು ಕಣ್ಣಿದ್ದಂಗೆ. ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಸೊ ನಾನು ಅದಕ್ಕೆ ಹೇಳಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಹೈಕಮಾಂಡು ತೀರ್ಮಾನ ತಗೊಳುತ್ತೆ. ಸೊ ನಾನು ಹೋದಾಗ BJPಯವ್ರ ಭವಿಷ್ಯ ಮಾತ್ರ ಕೇಳ್ಕೊಂಬಂದೆ.
ಅವ್ರ ಭವಿಷ್ಯ ಅವ್ರು ನಿರ್ಧಾರ ಮಾಡಿ, ಅಲ್ಲ, DK Shivakumar ಅವ್ರ ಭವಿಷ್ಯ ಹೈಕಮಾಂಡ್ ನಿರ್ಧಾರ ಮಾಡುತ್ತಾ?
ಬಟ್ ಅದ್ರ ಬಗ್ಗೆ ನಾನೇನು ಮಾತಾಡ್ಲಾರೆ. ನನಗೆ CM DCM ಇಬ್ಬರು ಎರಡು ಕಣ್ಣಿದ್ದಂಗೆ, ನಾನು ಯಾರನ್ನೂ ಬಿಟ್ಕೊಡ್ಲಾರೆ.
ಈ ಮೂರನೇ ಕಣ್ಣು ಏನಿಲ್ವಾ ಸರ್, ಎರಡು ಕಣ್ಣು ಬಿಟ್ಟು?
ಅದು ಹೈಕಮಾಂಡ್ ಇದೆ ಸರ್. ನನ್ನ ವೈಯಕ್ತಿಕ ಅಭಿವೃದ್ಧಿಗೆ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಖರ್ಗೆ ಸಾಹೇಬರು, ಹೈಕಮಾಂಡು, ನನಗೂ ನಾಲ್ಕು ಕಣ್ಣುಗಳು ಭಾಳ ಮುಖ್ಯ ಸರ್.
ನಿಮ್ಮ ಸ್ನೇಹಿತರು ಸುಧಾಕರ್ ಅವರು ಸಹ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಕೆಲವು ಫ್ಲೆಕ್ಸ್ಗಳನ್ನು ಇದನ್ನು ಹಾಕೋದು ವಿಚಾರ,
ಇಲ್ಲ ಪಾಪ, ಅದು ಏನು ಮಾಡಿದ್ದಾರೆ ಅಂದರೆ ಅವರು ಮೊದಲು ಅನುದಾನ ಇಲ್ಲ ಅಂದರು. ಈಗ ಅನುದಾನ ತಂದರೆ ನಾವು ಸ್ವಲ್ಪ ಅಲ್ಲಿ ಬೋರ್ಡ್ ಥರ ಹಾಕಿ ಸ್ವಲ್ಪ ನಮ್ಮ ಹುಡುಗರು ಏನು ಮಾಡಿದರೆ ಸ್ವಲ್ಪ ಫೋಟೋನ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಇವ್ರು ಏನು ಸ್ಟ್ಯಾಚ್ಯೂಗಳು ನಿಲ್ಲಿಸ್ಬಿಡ್ತಾ ಇದ್ದಾನೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಅದು ಸ್ಟ್ಯಾಚ್ಯೂ ಅಲ್ಲ ಸರ್, it's a way. ನೀವು ಸುಮ್ಮನೆ ಯಾವುದೋ ಟ್ರೆಡಿಷ್ನಲ್ ವೇಲ್ ಬೋರ್ಡ್ ಹಾಕ್ತಿದ್ರು, ನಾವು ಎರಡನೇದು ಸ್ವಲ್ಪ ಚೆನ್ನಾಗಿ ಬೋರ್ಡ್ ಹಾಕ್ತಿದ್ದೀವಿ, ಕಾಮಗಾರಿ ನೀಟಾಗಿ ಹಾಕಿದ್ದೀವಿ, ಸ್ವಲ್ಪ ಚೆನ್ನಾಗಿ ಫೋಟೋ ಗೀಟೋ ಬೋರ್ಡ್ ಎಲ್ಲ ಚೆನ್ನಾಗಿ ಹಾಕಿದ್ದೀವಿ.
ಕಾಮಗಾರಿ ವಿವರ ಹಾಕಿ
ಅವ್ರು ನೋಡಿದ್ರೆ ಇವ್ರೇನು ಸತ್ತೋಗೋಗಿ ಹಾಕ್ಸ್ಕೊಳ್ಳೋ ಬೋರ್ಡು ಬದುಕಿದ್ದಾಗೆ ಹಾಕ್ಸ್ಕೊತಾ ಇದ್ದಾರೆ ಅಂತ. ಅಂದರೆ ನೀವೆಲ್ಲ ಸತ್ತ ಮೇಲೆ ಸಾಧಿಸೋದನ್ನು ನಾವು ಬದುಕಿದ್ದಾಗೆ ಸಾಧಿಸಿದ್ದೀವಿ ಅಂತ ಅದು ಅವ್ರಿಗೆ ಕೊಡ್ತಾ ಇರೋ ಮಾಹಿತಿ ಸರ್.
ಬೇರೆ ಏನು?
ಬೇರೆ ಅಷ್ಟೇ ಸರ್. ಅದೇ ಅಶೋಕ್ ಅಣ್ಣನ ಜ್ಯೋತಿಷ್ಯ ಜಾತಕ ನೋಡ್ಕೊಂಡ್ ಬಂದಿದ್ದೀನಿ, ಪ್ರಸಾದನೂ ತಂದಿದ್ದೀನಿ. ಅಶೋಕ್ ಅಣ್ಣವ್ರು ಏನಾದರೂ ಅಪಾಯಿಂಟ್ಮೆಂಟ್ ಕೊಟ್ಟರೆ, ಅಣ್ಣ ಅಕ್ಟೋಬರಲ್ಲಿ ನಿಮ್ಮ ಚೇರ್ಗೆ ಕ್ರಾಂತಿ ಇದೆ, ದಯವಿಟ್ಟು ಸುನೀಲ್ ಅಣ್ಣ ಅವ್ರಿಗೂ ಪ್ರಸಾದ ಆದರೆ ಸುನೀಲ್ ಅಣ್ಣನಿಗೆ ವಿಶ್ ಮಾಡಿ ಪ್ರಸಾದ ಕೊಟ್ಟು ಅಶೋಕ್ ಅಣ್ಣನಿಗೆ ಸೆಂಡ್ ಆಫ್ ಕೊಡೋಣ ಅಂತ.